ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೊಂದು ವಿಶೇಷವಾದ ಉಡುಪಿಲಿ ಎರಗ ಗ್ರಾಮ, ಅಲ್ಲೊಂದು ವಿಶೇಷವಾದ ಹೋಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅಜ್ಜ ಅಜ್ಜಿ ಹೋಟ್ಲ್ ಅಂತೇಳಿ. ನೋಡಿ, ತುಂಬ ಫೇಮಸ್ಸು. 70-80 ವರ್ಷದ ಅಜ್ಜ ಅಜ್ಜಿ ಅಡುಗೆ ಮಾಡಿ ನಮ್ಗೆ ಊಟ ಬಡಿಸೋದು. ನಾವು ಅದಕ್ಕೆ ಇವತ್ತೆಲ್ಲರೂ ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ ಎಲ್ಲರೂ ಊಟಕ್ಕೆ ಬಂದಿದ್ದೀವಿ. ಬನ್ನಿ, ಒಳಗೋಗೋಣ, ನೋಡೋಣ ಹೇಗೆ ಅಂತ.
ಅಜ್ಜ ಅಜ್ಜಿ ಹೋಟ್ಲಿಗೆ ಹೋಗೋದಕ್ಕೆ ಮಣಿಪಾಲದಿಂದ ಕಾರ್ಕಳಗೆ ಹೋಗ್ಬೇಕಾದ್ರೆ ಲೆಫ್ಟಲ್ಲಿ ಪರ್ಕಳ ಅಂತ ಸಿಗುತ್ತೆ ನೋಡಿ. ಕರೆಕ್ಟ್ ಅಡ್ರೆಸ್ಸು ನಿಮಗೆ ವೀಡಿಯೋದಲ್ಲೇ ಕರೆಕ್ಟಾಗಿ ತೋರಿಸಿದ್ದೀನಿ ನಾನು. ಗಣೇಶ್ ಪ್ರಸಾದ್ ಅಂತ ಅಜ್ಜನ ಹೆಸರು, ಅಜ್ಜಿ ಹೆಸರು ವಾಸಂತಿ ಅಂತೇಳಿ. ಅವ್ರಿಗೆ 80 ವರ್ಷ, ಅಜ್ಜನಿಗೆ 80 ವರ್ಷ, ಅಜ್ಜಿಗೆ 72 ವರ್ಷ. ಬೆನ್ನು ಬಾಗೋಗಿ ಅವರು ಎಷ್ಟು ವಯಸ್ಸಾಗಿದ್ರು ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತೇಳಿ ಹೋಟ್ಲು ಮಾಡ್ತಾ ಇದ್ದಾರೆ. ನಾವು ಅಲ್ಲಿ ಹೋಟ್ಲಿಗೆ ಹೋಗ್ತಾ ಇರೋದು ಇವಾಗ. ಒಂದು ಸರಿ ಉಡುಪಿಗೆ ಬಂದರೆ ದಯವಿಟ್ಟು ಎಲ್ಲರೂ ಈ ಹೋಟ್ಲಿಗೆ ಬನ್ನಿ. ಬಂದು ಅಜ್ಜ ಅಜ್ಜಿದು ಮಾಡೋ ಅಡುಗೆನ ಊಟ ಇದು ಮಾಡಿರಿ. ತುಂಬ ರೇಟೇನು ಜಾಸ್ತಿ ಇಲ್ಲ, ಬರೇ 50 ರೂಪಾಯಿ. 50 ರೂಪಾಯಿಗೆ ನೀವು ವೈಟ್ ರೈಸ್ ಆದರೂ ತಿನ್ಬೋದು, ಇಲ್ಲ ಕುಸ್ಲಕ್ಕಿ ಅನ್ನ ಆದರೂ ತಿನ್ಬೋದು, ಏನು ಬೇಕಾದರೂ ಊಟ ಮಾಡ್ಬೋದು. ಒಂದು ಪಲ್ಯ, ಗಟ್ಟಿ ಮೊಸರು, ಮಜ್ಜಿಗೆ, ಒಂದು ಏನಾದರೂ ಕರೆದಿರೋ ಐಟಮು. ಒಂದಿನ ಬಜ್ಜಿ ಮಾಡ್ತಾರೆ, ಪಕೋಡ ಮಾಡ್ತಾರೆ. ನಾವು ಹೋಗಿದ್ದ ದಿವಸ ಪಕೋಡ ಇತ್ತು. ಮತ್ತು ನಾವು ಹೋಟ್ಲಿಗೆ ಬಂದಿದ್ದೀವಿ ಅಂತ ಅನಿಸಲ್ಲ. ಪ್ರೀತಿಯಿಂದ ನಾವೆಲ್ಲೋ ಅಜ್ಜ ಅಜ್ಜಿ ಮನೆಗೆ ಬಂದಿದ್ದೀವಿ ಅಂತ, ನಮ್ಮ ಮನೇಲೇ ನಾವಿದ್ದೀವಿ ಅನ್ನೋ ಥರ ನಮಗೆ ಫೀಲಿಂಗ್ ಬರುತ್ತೆ. ಅಷ್ಟು ಚೆನ್ನಾಗಿ ಮಾತಾಡಿಕೊಂಡು ನಗ್ನಗ್ತಾ ಊಟ ಬಡಿಸ್ತಾರೆ. ಮುಂದೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ಅಂತೇಳಿ. ನಾನು ಕರೆಕ್ಟು ಲೊಕೇಶನ್ ತೋರಿಸಿದ್ದೀನಿ ಇಲ್ಲಿ, ಹೇಗೆ ಹೋಗಬೇಕು ಏನು ಅಂತೇಳಿ. ನೋಡಿ, ಇದು ರಾಜಗೋಪಾಲ್ ನಗರ ಇದು. ಇಲ್ಲಿ ನಾವು ಪರ್ಕಳದಿಂದ ಬರಬೇಕಾದ್ರೆ ರೈಟ್ಗೆ ಹೋಗಬೇಕು ನೋಡಿ. ಸೀದಾ ಹೋದರೆ ಯರ್ಗ ಗ್ರಾಮ ದೇವಸ್ಥಾನಕ್ಕೆ ಹೋಗುತ್ತೆ. ಇಲ್ಲಿ ರೈಟ್ಗೆ ಹೋಗಬೇಕು. ರೈಟ್ಗೆ ಹೋಗಿ ಮುಂದೆ ಲೆಫ್ಟು. ನಾನು ಕರೆಕ್ಟ್ ಅಡ್ರೆಸ್ ತೋರಿಸಿದ್ದೀನಿ, ಒಂದು ಸರಿ ನೋಡಿ. ನೋಡಿ, ಇವಾಗ ಇಲ್ಲಿ ಕಾರ್ ಬರುತ್ತಲ್ಲ, ಕಾರ್ ಅವರು ಊಟ ಮುಗಿಸ್ಕೊಂಡು ಬರ್ತಾ ಇರೋದು. ನಾವಿಲ್ಲಿ ಲೆಫ್ಟ್ಗೆ ಹೋಗಬೇಕು ನೋಡಿ. ಲೆಫ್ಟ್ಗೆ ಹೋದರೆ ಅಲ್ಲಿ ಸ್ಟ್ರೈಟ್ ಜನ, ಆಟೋ, ಕಾರೆಲ್ಲ ನಿಂತಿದೆಯಲ್ಲ, ಅದೇ ಹೋಟೆಲ್ಲು. ಉಡುಪಿಗೆ ಬಂದಾಗ ಒಂದು ಸರಿ ಅಜ್ಜ ಅಜ್ಜಿ ಹೋಟ್ಲಿಗೆ ಬನ್ನಿ, ರುಚಿ ನೋಡಿ. ಬಾಳೆ ಎಲೆ ಊಟ ಮತ್ತು ಅಷ್ಟು ಏಜ್ ಆಗಿರೋರು ಮಾಡ್ತಿದ್ದಾರೆ ಅಂತ ಅಂದಮೇಲೆ ನಾವು ಖುಷಿ ಪಡಬೇಕಲ್ವಾ?
ನೋಡಿ, ಬಂದು ಊಟ ಮಾಡ್ಕೊಂಡು ಹೋಗ್ತಾ ಇರೋದು ನೋಡಿ.
ಯೂಟ್ಯೂಬ್ ವಿಷಯದ ವೆರಿ ನೈಸ್.
ಒಂದು ನಿಮಿಷ ಮಾತು. ನಿಮ್ಮ ಹೆಸರು?
ಹೇಮಾ ಶೆಟ್ಟಿ.
ಹೇಮಾ ಶೆಟ್ಟಿ. ಎಲ್ಲಿರೋದು ನೀವು?
ನಾನಿಲ್ಲಿ ಈಶ್ವರ, ಮಣಿಪಾಲ್.
ಮಣಿಪಾಲ. ಇಲ್ಲಿ ಊಟಕ್ಕೆ ತುಂಬ
ಇವರು ಯೂಟ್ಯೂಬ್ ಅಲ್ಲಿ ನೋಡಿದ್ರು.
ಹೌದಾ? ಹಾಂ ಹಾಂ.
ಎಲ್ಲ ಬಂದಿದ್ರು, ತುಂಬಾ ಒಳ್ಳೇದಿತ್ತು ಹೇಳಿ.
ನಮ್ಮದು ಇಲ್ಲಿ ಕೊಡಂಗೆ, ಆದರೆ ನಾವಿರೋದು ಬೆಂಗಳೂರು.
ಓ, ಹೌದಾ?
ಬಂದಿದ್ವಲ್ಲ, ಅದಕ್ಕೆ ಅಜ್ಜ ಅಜ್ಜಿ ಹೋಟ್ಲು ನೋಡಿಕೊಂಡು. ನಂದು ಯೂಟ್ಯೂಬ್ ಇದೆ, ಯೂಟ್ಯೂಬ್ಗೆ ಹಾಕೋದಕ್ಕಂತ.
ನಾನು ಮಣಿಪಾಲದಲ್ಲಾದ್ರೂ ಕೂಡ ಯೂಟ್ಯೂಬ್.
ಹ್ಞೂ, ನೋಡಿ, ಇವ್ರು ಮಣಿಪಾಲದಲ್ಲಿ ಇದ್ರು ಅಜ್ಜ ಅಜ್ಜಿ ಹೋಟ್ಲು ಇವ್ರಿಗೆ ಗೊತ್ತಿರ್ಲಿಲ್ವಂತೆ. ಯೂಟ್ಯೂಬ್ ನೋಡ್ಕೊಂಡು ಬಂದಿರೋದು ಇವರು. ಹೌದು, ಚೆನ್ನಾಗಿ.
ಮನೇಲಿ ಊಟ ಮಾಡಿದೆ.
ಮನೇಲಿ ಊಟ ಮಾಡಿದ್ದಾರೆ. Thanks. ನೋಡಿ, ತುಂಬ ರಶ್ ಇರುತ್ತೆ. ಮತ್ತು ನೋಡಿ, ಇಲ್ಲಿ ಮಣಿಪಾಲದಲ್ಲಿ ಇದ್ದವ್ರಿಗೂ ಗೊತ್ತಿಲ್ಲ, ಯೂಟ್ಯೂಬ್ ನೋಡ್ಕೊಂಡು ಬಂದಿರ್ತಾರೆ ಅಂತಾರೆ.
ಇಲ್ಲ, ಅಲ್ಲೇ ಎಲ್ಲ ಕೊಡಿಸ್ಬೋದು ಚಿಕ್ಕಪ್ಪ.
ನಾವಿಲ್ಲಿ ಊಟಕ್ಕೆ ಬಂದಿದ್ದೀವಿ. ನೋಡಿ, ಬೆಂಗಳೂರು ಅಜ್ಜ ನೋಡಿ, ನಮ್ಮ ಅಜ್ಜ ನೋಡಿ, ಅಜ್ಜ ಊಟ ಬಡಿಸ್ತಾ ಇದ್ದಾರೆ. ಅಜ್ಜಗೆ ಹೇಳಿದ್ದೀನಿ, ಊಟ ಆದ್ಮೇಲೆ ಮಾತಾಡಿ ಅಜ್ಜ ಅಂತೇಳಿ. ನೋಡಿ, ನಮ್ಮ ಅಜ್ಜ ಅಜ್ಜಿ ಮನೆಗೆ ಬಂದಂಗೆ ಆಗುತ್ತೆ ನೋಡಿ. ನೋಡಿ, ಮೊಮ್ಮಗ ಅಂತ ಕೈ ಕೊಟ್ರು ಅಜ್ಜ. ಫ್ಯಾಕ್ಟ್ರಿ.
ಬೇಗ ಹೋದ್ರೆ.
ಕುಸ್ಲಕ್ಕಿ ಗಂಜಿ ಇದು, ಪಕೋಡ ಮತ್ತು ಒಂದು ಚಟ್ನಿ, ಎಲೆಕೋಸು ಪಲ್ಯ, ಉಪ್ಪಿನಕಾಯಿ. ನಿಮಗೆ ಬಿಳಿ ಅನ್ನನೂ ಸಿಗುತ್ತೆ. ನಿಮ್ಮ ಕುಸ್ಲಕ್ಕಿ ಬೇಡ ಅಂದರೆ ಬಿಳಿ ಅನ್ನನೂ ಸಿಗುತ್ತೆ. ಪಕೋಡ ಅಂತೂ ತುಂಬ ಚೆನ್ನಾಗಿದೆ. ನಮ್ಮ ಅದಕ್ಕೆ ನೋಡ್ರಿ, ಆಗಲೇ ಖಾಲಿ ಮಾಡಿದ್ರು ಅವ್ರು. ಬೆಳಗ್ಗೆ ಉಪವಾಸ ಇದ್ರು, ಇವತ್ತು ಸೋಮವಾರ ಅಂತೇಳಿ.
ಮನೆಗೆ ಹೋಗೋಣ, ಬ್ಯಾಗ್ ಇಟ್ಬಿಟ್ಟು ಮನೆಗೆ.
ಸಾಂಬಾರ್, ಸಾಂಬಾರ್. ಹ್ಞೂ.
ಟೇಸ್ಟ್ ಬರೋದು.
ಅಲ್ಲ, ಆಮೇಲೆ ರಸಮ್ ತೊಗೊತೀನಿ.
कोण बोलावतं? मला कोण बोलावतं?
ಸ್ವಲ್ಪ ಇದಾಗಿ, ಸ್ವಲ್ಪ ಅದಾಗಿ.
ಗಾಯತ್ರಿ ಕೆಲಸ.
ನೋಡಿ, ತಿಳಿ ಸಾರು, ಒಂದು ಗಟ್ಟಿ ಮೊಸರು, ಒಂದು ಲೋಟ ಮಜ್ಜಿಗೆ, ಅನ್ನ ಸಾಂಬಾರು, ಅನ್ನ ರಸ, ಅನ್ನ ಸಾಂಬಾರು, ತೊವ್ವೆ. ಬಡಿಸಿ ಬಡಿಸಿ ಬಡಿಸಿ. ಸ್ವಲ್ಪ ತರಕಾರಿ ಹಾಕಿ.
ಹೇಳ್ತೀವಿ ಪಾರ್ಸಲ್.
ನೋಡಿ, ಅಜ್ಜಿ ಬಂದರು ನೋಡಿ, ತಿರ್ಗಾ ಪಕೋಡ ಕೇಳ್ಕೊಂಡು.
ಕುಸ್ಲಿಕ್ಕಿದನ್ನ ಎಲ್ಲ ಬೆಳ್ತಿಗೆ ಹಾಕಿದ್ದಿಲ್ಲ.
ತುಂಬ ಬಲ ಪ್ರೀತಿಯಿಂದ ಬಡಿಸ್ತಾರೆ ನೋಡಿ. ಇದು ಅನ್ನ ತೊವೆ, ರಸಮು, ಅನ್ನ, ಸಾಂಬಾರು, ಪಲ್ಯ, ಎಷ್ಟು ಬೇಕಾದರೂ ಊಟ ಮಾಡ್ಬೋದು. ನೋಡಿ, ಮೊಸರನ್ನ.
ಎರಡು ಎರಡು ಸ್ಪೂನ್ ಅಷ್ಟು, ಅರ್ಧ ಅರ್ಧ ಹಾಕಿ.
मला चुरू तसं तिथलाच झाला तिथला थोडं थोडा.
ನಮ್ಗಿಲ್ಲೇ ಕೊಡಂಗೆ ಕೊಡಂಗೆ ಹಾಂ ಕೊಡಂಗೆ ಕುಪ್ಪಣ್ಣ ಕಾಮತ್ ಅವ್ರ ಮೊಮ್ಮಗಳು ನಾನು.
ಮಗನಿಂದ ಮಗಳಿಗೆ.
ಮಗಳದ್ದು, ದೊಡ್ಡ ಮಗಳದ್ದು ಮಗಳು. ಅಜ್ಜ, ಏನು ನಮಸ್ಕಾರ ಅಜ್ಜನ್ಗೆ. ಅಜ್ಜನ ಪಕ್ಕನೇ ಕೂತ್ಕೊಳ್ತೀನಿ. ಅಜ್ಜ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಹೋಟ್ಲು ನೀವು? 65 ವರ್ಷ ಆಯ್ತು. ಅಲ್ಲಿ ಫೋಟೋ ಇದೆ ನಮ್ಮ ನಿಮ್ಮ ತಂದೆ ತಾಯಿ. ಮತ್ತೆ ಏನು ಹೇಳ್ತೀರಾ ಅಜ್ಜ? ಇನ್ನು ಆ ದೇವ್ರ ಆಯುಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಜ್ಜನಿಗೆ. ಎಲ್ರಿಗೂ ನಮಗೆ ಬೇರೆಯವ್ರ ಮನೆಗೆ ಬಂದಿದ್ದೀವಿ ಅಂತಾನೆ ಅನ್ಸಲ್ಲ, ಅಜ್ಜ ಅಜ್ಜಿ ಮನೆಗೆ ಬಂದಿದ್ದೀವಿ ಅಂತಾನೆ ಅಷ್ಟು ಪ್ರೀತಿಯಿಂದ ಅಜ್ಜಿ ಆಗಲಿ ನೀವಾಗಲಿ ಬಂದು ಊಟ ಮಾಡ್ತಿದ್ದೀರಾ. ಆಶೀರ್ವಾದ ಅಂದ್ರೆ ನೀವು ಹೊಟ್ಟೆ ತುಂಬ ಪ್ರೀತಿಯಿಂದ ಊಟ ಬಡಿಸ್ತೀರಲ್ಲ, ಅದೇ ನಮ್ಗೆ ಒಳ್ಳೆಯದು. ನಮಗೆ ಊಟ ತುಂಬ ಚೆನ್ನಾಗಿತ್ತು, ಮನೇಲಿ ಊಟ ಮಾಡ್ದಂಗೆ ಆಯಿತು. ಅಜ್ಜಿ ಬಂದು ಅಜ್ಜಿನ ಒಂದ್ ಜೊತೆಲೇ ಒಂದು ಫೋಟೋ ಇಡಿಸ್ಕೊಳ್ಳೋಣ. ಯಾವ ನಿಮ್ಮ ಅದೇ ನಿಮ್ಮ ಹೆಸರು?
ಗೋಪಾಲಕೃಷ್ಣ.
ಗೋಪಾಲ್ ಕೃಷ್ಣ. ಅಮ್ಮ, ನಿಮ್ಮದು? ವಸಂತ. ತುಂಬ ಊಟ ಚೆನ್ನಾಗಿತ್ತು. ಅಜ್ಜ ಅಜ್ಜಿ ಮನೆಗೆ ಬಂದು ಊಟ ಮಾಡ್ದಾಗೆ ಆಯಿತು. ದೇವ್ರು ಇನ್ನೂ ಹೆಚ್ಚಿನ ಆಯುಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತೀನಿ ನಾನು.
Hi hi hi. ಹಾಕಿ.
ಸರಿ, ಬರ್ತೀನಿ ಅಜ್ಜ, ನಾನು ಈಗ ಬೆಂಗಳೂರು ಹೊರಡ್ಬೇಕು.
ಆಯ್ತು.
ಬರ್ತೀನಿ.
ಇವತ್ತು ಹೊರಡುದಾ?
ಇವತ್ತು ಕಾರ್ಕಳ ಹೋಗ್ಬಿಟ್ಟು ನಾಳೆ ಬೆಳಗ್ಗೆ ಹೊರಡ್ತೀನಿ. ಬರ್ಲಾ ಅಜ್ಜ? ಇವನು ಅಣ್ಣನ ಮಗ. ನನಗೆ ಗಂಡು ಮಕ್ಳಿಲ್ಲ, ಮೂರು ಜನ ಹೆಣ್ಮಕ್ಳು. ಎಲ್ಲರೂ ಮದುವೆ ಆಗ್ಬಿಟ್ಟು ಬೆಂಗಳೂರಲ್ಲೇ ಇದ್ದಾರೆ. ಬರ್ತೀನಿ.
ಆಯ್ತು ಆಯ್ತು ಆಯ್ತು.
ಬರ್ತೀನಿ ಅಜ್ಜ.
ಆಯ್ತು.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಹರೀಶ್.
ಹರಿ. ಎಲ್ಲಿರೋದು ಸರ್ ನೀವು?
ಮಲ್ಪೆ.
ಮಲ್ಪೆ.
ಮಲ್ಪೆಯಿಂದ ಇಲ್ಲಿ ಊಟಕ್ಕೆ.
ಇಲ್ಲಿ ಬಂದು, ಮಲ್ಪೆಯಿಂದ ಇಲ್ಲಿ ಬಂದು, ನಾವು ಬೆಂಗಳೂರಿಂದ ಬಂದಿದ್ದೀವಿ, ನೀವು ಮಲ್ಪೆಯಿಂದ ಬಂದಿರೋದೇನು?
ಅಲ್ಲ, ನಿಮ್ದು ಇದು ರಿಲೇಷನ್ ಅಲ್ಲ?
ರಿಲೇಷನ್. ಹೌದಾ? ರೆಗ್ಯುಲರ್ ಕಸ್ಟಮರ್ ಅಂತ ನಾವು ನೋಡಿ ಅಪರೂಪಕ್ಕೆ ಬಂದಿರೋದು, ಫಸ್ಟ್ ಟೈಮ್ ಬಂದಿರೋದು ಸರ್ ನಾವು.
ಮಲ್ಪೆಯಿಂದ ನಮ್ದು ಬೋಟ್.
ಇಷ್ಟೊತ್ತು ಅಜ್ಜ ಅಜ್ಜಿ ಹೋಟೆಲ್ದು ವಿಡಿಯೋ ನೋಡಿದ್ದೀರಾ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಉಡುಪಿಲಿರೋರಾದರೆ ದಯವಿಟ್ಟು ಒಂದು ಸರಿ ಹೋಗಿ ಅಲ್ಲಿ ಊಟದ್ದು ಟೇಸ್ಟ್ ನೋಡಿ. ಎಷ್ಟು ಅದ್ಭುತವಾಗಿರುತ್ತೆ ರುಚಿ ಅಂತ ನೀವು ತಿಂದ ಮೇಲೆ ನಿಮಗೆ ಗೊತ್ತಾಗೋದು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಧನ್ಯವಾದಗಳು. ಜೈ ಶ್ರೀರಾಮ್.